ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ ಜೊತೆ ಕಾಶ್ಮೀರದ ಬಗ್ಗೆ ಯುಎಸ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಚರ್ಚೆ, ಭಾರತಕ್ಕೆ ಪರೋಕ್ಷ ಬೆದರಿಕೆ. ಪಾಕ್ ಮಂಡಿಯೂರಿದ್ದಕ್ಕೆ ಕದನ ವಿರಾಮ ಒಪ್ಪಿದ್ದೇವೆ, ನಿಮ್ಮ ಮಧ್ಯಸ್ಥಿಕೆಯಿಂದಲ್ಲ, ಟ್ರಂಪ್ಗೆ ಪ್ರಧಾನಿ ಮೋದಿ ಟಾಂಗ್. ಯಹೂದಿಗಳಿಗೆ ಯಾವುದೇ ಕರುಣೆ ತೋರಿಸೋದಿಲ್ಲ, ಅಧಿಕೃತವಾಗಿ ಯುದ್ಧ ಘೋಷಿಸಿದ ಇರಾನ್ ಸರ್ವೋಚ್ಚ ನಾಯಕ ಅಯತುಲ್ಲಾ ಅಲಿ ಖಮೇನಿ. ಪಾಕಿಸ್ತಾನದ ಮತ್ತೊಂದು ಪಟ್ಟಣ ವಶಪಡಿಸಿಕೊಂಡ ಬಲೋಚ್ ಆರ್ಮಿ. ಪೂರ್ವ ಇಂಡೋನೇಷ್ಯಾದಲ್ಲಿ ಜ್ವಾಲಾಮುಖಿ ಸ್ಫೋಟ, ಹಲವು ವಿಮಾನಗಳ ಕಾರ್ಯಾಚರಣೆ ಸ್ಥಗಿತ. ಮತ್ತೆ ಮುಂದೂಡಲ್ಪಟ್ಟ ಆಕ್ಸಿಯಂ ಫೋರ್ ಮಿಷನ್, ಹೊಸ ದಿನಾಂಕ ಈ ತಿಂಗಳ ಇಪ್ಪತ್ತೆರಡು. ಭಾರವಾದ ಹೃದಯದಿಂದ ತಮ್ಮನ ಅಂತ್ಯಕ್ರಿಯೆ ನೆರವೇರಿಸಿದ ಏರ್ ಇಂಡಿಯಾ ಅಪಘಾತದಲ್ಲಿ ಬದುಕುಳಿದಿದ್ದ ವ್ಯಕ್ತಿ. ದಕ್ಷಿಣ kannada ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ವರ್ಗಾವಣೆ, ನೂತನ ಜಿಲ್ಲಾಧಿಕಾರಿಯಾಗಿ ದರ್ಶನ್ ಎಚ್ವಿ ನೇಮಕ. kannada ನಾಡಿನ ಬಹುಶ್ರುತ ವಿದ್ವಾಂಸ ಡಾಕ್ಟರ್ ಆರ್ ಗಣೇಶರಿಗೆ ಯಕ್ಷಗಾನ ಕಲಾರಂಗ ಪ್ರಶಸ್ತಿ. ಎಂ ಸಿದ್ದರಾಮಯ್ಯ ಅಧಿಕೃತ ನಿವಾಸದ ಮುಂದೆ ಧರೆಗುರುಳಿದ ಬೃಹತ್ ಮರ, ವಾಹನಗಳಿಗೆ ಹಾನಿ. ಮೆಟ್ರೋ ನಿಲ್ದಾಣದಲ್ಲಿ ಎಂಟು ನಂದಿನಿ ಮಳಿಗೆ ತೆರೆಯಲು ಸೂಚನೆ, ಶೀಘ್ರವೇ ಸ್ವಚ್ಛ ಬೆಂಗಳೂರು ಸಹಾಯವಾಣಿ ಆರಂಭ, ಡಿಕೆ ಶಿವಕುಮಾರ್. ವಿದ್ಯುತ್ ಇಲಾಖೆ ಮೂವತ್ತೈದು ಸಾವಿರ ಹುದ್ದೆ ನೇಮಕಾತಿ, ಎನ್ಪಿಎಸ್ ಬದಲು ಓಪಿಎಸ್ ಜಾರಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಹತ್ವ ಮಾಹಿತಿ. ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ವರ್ಗ, ನೂತನ ಜಿಲ್ಲಾಧಿಕಾರಿಯಾಗಿ ಸ್ವರೂಪ ಟೀಕೆ. ಮಂಗಳೂರಿನ ಜಪ್ಪಿನಮೊಗರು ಬಳಿ ಭೀಕರ ರಸ್ತೆ ಅಪಘಾತ, ಇಬ್ಬರು ಯುವಕರ ದಾರುಣ ಸಾವು. ಮೃತರನ್ನು ಅಮನ್ ರಾವ್ ಮತ್ತು ಓಂ ಶ್ರೀ ಪೂಜಾರಿ ಎಂದು ಗುರುತಿಸಲಾಗಿದೆ.
ಬೆಳಗಾವಿ ಬಸ್ನಲ್ಲಿ ಕಿಟಕಿ ಪಕ್ಕದ ಸೀಟ್ಗಾಗಿ ಯುವಕರ ಮಧ್ಯೆ ಗಲಾಟೆ, ಚಾಕು ಇರಿತ. ಪುತ್ತೂರಿನ ವಾಣಿಜ್ಯ ಸಂಕೀರ್ಣವೊಂದರ ಪ್ರಥಮ ಮಹಡಿಯಲ್ಲಿರುವ ಸರ್ವಿಸ್ ವಿಭಾಗದಲ್ಲಿ ಆಕಸ್ಮಿಕ ಬೆಂಕಿ, ಅಪಾರ ನಾಶನಷ್ಟ ಸಂಭವ.
ಎರ್ನಾಕುಳಂ ನಾರ್ತ್ ರೈಲ್ವೆ ಸ್ಟೇಷನ್ನಲ್ಲಿ ಮೂವತ್ತ ಏಳು ಕಿಲೋ ಗಾಂಜಾದೊಂದಿಗೆ ಯುವತಿಯರು ಸೆರೆ. ಧಾರಾಕಾರ ಮಳೆಗೆ ಮಿಯಪದವಿನಲ್ಲಿ ಗುಡ್ಡೆ ಕುಸಿದು ಆವರಣ ಗೋಡೆ ಹಾನಿ. ತಿರುವನಂತಪುರದಲ್ಲಿ ತಂದೆಯ ತೋಳುಗಳಿಂದ ಬಿದ್ದು ನಾಲ್ಕು ವರ್ಷದ ಬಾಲಕ ಸಾವು. ಹಿರಿಯ ಕಾಂಗ್ರೆಸ್ ಮುಖಂಡ ಜಿ ರಾಂಭಟ್ ಮಿಯಪದವು ಇನ್ನಿಲ್ಲ. ಕಾಸರಗೋಡು ಕೆರೆಯಲ್ಲಿ ಮುಳುಗಿ ಬೆಂಗಳೂರಿನ ಡಿಜೆಹಳ್ಳಿಯ ಫೈಜಾನ್ ಮೃತ್ಯು, ಸಹೋದರ ಸಕ್ಲೈನ್ ಗಂಭೀರ. ಕೇರಳದಲ್ಲಿ ಚಂಡಮಾರುತ ಎಫೆಕ್ಟ್, ಐದು ದಿನದ ವ್ಯಾಪಕ ಗಾಳಿ ಮಳೆ ಮುನ್ಸೂಚನೆ. ಕಾಸರಗೋಡಿನ ಕೋಳಂಗಟ್ಟು ಬೆಟ್ಟದಲ್ಲಿ ಅಪಾಯಕಾರಿ ಬಿರುಕು. ಪದ್ಮಶ್ರೀ ಸತ್ಯನಾರಾಯಣ ಬೆಳೇರಿ ಸಾಧನೆ ನಾಲ್ಕನೇ ತರಗತಿ ಪಠ್ಯಪುಸ್ತಕದಲ್ಲಿ. ತೆರಿಗೆ ವಂಚನೆ ಆರೋಪ, ತಮಿಳು ನಟ ಆರ್ಯ ಅವರ ಮನೆ ಮತ್ತು ಕಚೇರಿಗಳ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ. ದಿಢೀರ್ ಕ್ರಿಕೆಟ್ನಿಂದ ದೂರ ಉಳಿದ ಸೂರ್ಯಕುಮಾರ್ ಯಾದವ್, ಎರಡು ತಿಂಗಳ ಆಟಕ್ಕೆ ಬ್ರೇಕ್. ಕೊಟ್ಟಿಯೂರು ಶಿವದೇಗುಲಕ್ಕೆ ಭೇಟಿ ನೀಡಿದ ನಟ ದರ್ಶನ್.